ಎಲ್ಲ ಮುಖಂಡರುಗಳೇ, ಇಲಾಖೆ ಎಲ್ಲ ನನ್ನ ಆತ್ಮೀಯ ಬಂಧು ನೌಕರರೇ, ಏಕೆಂದರೆ ನಾನು ಬೆಳಗ್ಗೆನೇ ಏಳು ಗಂಟೆಗೆ ಫೋನ್ ಮಾಡಿ ನಮ್ಮ ಧನಂಜಯ ಮೇಷ್ಟ್ರಿಗೆ ಹೇಳಿದೆ, ಏ ನೋಡಪ್ಪ ದಯವಿಟ್ಟು ನೀನು ಬರಲೇಬೇಕು, ಬೇಕಾದರೆ ರಾಜಕೀಯದ ಭಾಷಣ ಮಾಡು ಅಂದ್ರೆ ಒಂದು ಅರ್ಧ ಗಂಟೆ ಒಳ್ಳೆ ಮೈಕ್ ಸಿಕ್ಕಿರಿ, ಜನ ಸಿಕ್ಕಿರಿ, ಎಷ್ಟು ಬೇಕಾದರೂ ಮಾತಾಡ್ತೀನಿ. ನಾನು ಸಹ ನಿಮ್ಮದೇ ಸಮಾಜದನಾದರೂ ಇತಿಹಾಸವನ್ನು ಅಥವಾ ಇತಿಹಾಸವನ್ನು ಹೊಂದಿರತಕ್ಕಂಥ ಮಾಚಿದೇವ ಜಯಂತಿಯ ಬಗ್ಗೆ, ಮಾಚಿದೇವನ ಬಗ್ಗೆ ಮಾತಾಡುವಷ್ಟು ನನಗೆ ಬುದ್ಧಿವಂತ ಅಲ್ಲ, ಅದು ನನ್ನ ಕೈಲಿ ಸಾಧ್ಯ ಇಲ್ಲ. ಅದು ದಯವಿಟ್ಟು ನೀವು ಅರ್ಧ ಗಂಟೆ ಸ್ಕೂಲಿಗೆ ಲೇಟಾಗಿ ಹೋದ್ರೂ ಪರವಾಗಿಲ್ಲ, ನಾನು ಬಿ ಅವ್ರಿಗೆ ಬೇಕಾದರೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಬರಲೇಬೇಕು ಅಂದೆ. ಬಹುಶಃ ಅವರ ಮಾತನ್ನು ಎಲ್ಲ ನಾನು ಸಹ ಅನುಮೋದಿಸ್ತಾ, ಏನು ಬಸವಣ್ಣನವರ ಆಸ್ಥಾನದ ಕವಿಯಾಗಿ ಐತಿಹಾಸಿಕ ನಿರ್ಣಯಗಳನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಬಹುಶಃ ಇಡೀ ಇತಿಹಾಸದಲ್ಲಿ ಒಂದು ಮಾದರಿಯಾದಂಥ ಮಾಚಿದೇವನ ಬಗ್ಗೆ ಇತಿಹಾಸ ಗೊತ್ತಿರ್ತಕ್ಕಂಥವ್ರನ್ನ ಬಿಟ್ಟರೆ ಬಹುಶಃ ಒಂದು ಎರಡು ಮೂರು ಗಂಟೆ ನಿರರ್ಗಳವಾಗಿ ಮಾತಾಡ್ತಾರೆ. ಬಹುಶಃ ನಮಗಿನ್ನೂ ಆ ಶಕ್ತಿ ಅಥವಾ ಬುದ್ಧಿವಂತಿಕೆ ನಮ್ಮಲ್ಲಿಲ್ಲ ಅನ್ನೋ ಅಂಥ ಮಾತನ್ನ ಹೇಳ್ತಾ, ಅದೇನೋ ಅಪರೂಪಕ್ಕೆ ಭಾಳ ವರ್ಷಗಳಿಂದ ನಾವು ಜಯಂತಿ ಮಾಡ್ತೀವಿ. ನಮ್ಮ ಅಧ್ಯಕ್ಷರು ಪಾಪ ಅವ್ರು ಭಾಳ ಅವರ ಅಂತರ ಅಂತರಾಳವನ್ನು ತಮ್ಮೆಲ್ಲರ ಮುಂದೆ ಇಟ್ಟು, ಸಣ್ಣ ಸಣ್ಣ ಸಮಾಜದವ್ರ ಪರಿಸ್ಥಿತಿ ಏನು, ಬಹುಸಂಖ್ಯಾತ ಸಮುದಾಯದ ಪರಿಸ್ಥಿತಿ ಏನು, ಶಾಸಕರು ಯಾವಾಗ ಬರ್ತಾರೆ, ಶಾಸಕರು ಯಾವ ಕಾರ್ಯಕ್ರಮಕ್ಕೆ ಬರ್ತಾರೆ, ಮತ್ತು ನಾವೇನು ಮಾಡಬೇಕು, ನಾವೇನು ಮಾಡ್ತಿದ್ದೀವಿ ಅನ್ನೋದನ್ನು ಬಹುಶಃ ಭಾಳ ನೋವಿನಿಂದ ಹೇಳಿದರು ಅಂತ ಕಾಣಿಸುತ್ತೆ. ನಾನು ಮಹೇಶ್ ಕೇಳಿದೆ, ಏನಪ್ಪ ನಿಮ್ಮ ಅಧ್ಯಕ್ಷರಿಗೆ ಏನು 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 ಕೊಟ್ಟು ಕರ್ಕೊಂಬಂದಿದ್ದೀರ ಇವತ್ತು? ಯಾಕೆಂದ್ರೆ ಮಾತೇ ಆಡೋದಿಲ್ಲ ಪುಣ್ಯಾತ್ಮ, ಇಷ್ಟು ಜಾಸ್ತಿ ಮಾತಾಡಿರಲ್ಲ ಅಂತ. ಬಹುಶಃ ಸತ್ಯನೂ ಹೌದು. ಏಕೆಂದರೆ ಈ ತಾಲೂಕಲ್ಲಿ ನಾವು ಐದು ಸಾವಿರ ಜನ ಇದ್ದೀವೋ, ನಾಲ್ಕು ಸಾವಿರ ಜನ ಮತದಾರ ಇದ್ದೀವೋ ನನಗೆ ಗೊತ್ತಿಲ್ಲ ಸರಿಯಾಗಿ. ಯಾಕೆಂದರೆ ಜಾತಿ ಗಣತಿ ಏನಾದರೂ ತಂದರೆ ನಾವು ಈ ತಾಲೂಕಲ್ಲಿ ಎಷ್ಟು ಜನ ಇದ್ದೀವಿ ಅನ್ನೋದು ಸಾರ್ವಜನಿಕವಾಗಿ ಬರುತ್ತೆ. ಆವಾಗ ಬಹುಶಃ ನಾವು ಅಂದ್ರೆ ಏನು ಅಂತ ಹೇಳುವಂಥ ಸಂದರ್ಭ ಬಂದರೂ ಬರ್ಬೋದು. ಆದರೆ ಇವತ್ತು ನನ್ನ ಇಬ್ಬರು ಮುಖ್ಯಮಂತ್ರಿಗಳನ್ನು ನಾನು ಒಂದು ಪಕ್ಷದ ಒಬ್ಬ ಮುಖಂಡನಾದರೂ ಆ ಎರಡು ಹೆಸರನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಾವು ಮಂಡ್ಯದಲ್ಲಿ ನಡೆದಂಥ ಸುಮಾರು ಎರಡರಿಂದ ಮೂರು ಲಕ್ಷ ಜನ ಸೇರಿ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಅದ್ಭುತವಾದ ಸಭೆ ಮಾಡಿದ್ವಿ. ಸಭೆ ಮೂಲ ಉದ್ದೇಶ ಏನು ಅಂದರೆ, ಇಲ್ಲ ನಾವು ಬೇರೆ ಜಾತಿಯವರಿಗಿಂತ ಅಂದರೆ ದಲಿತರಿಗಿಂತ ಭಾಳ ಹೀನಾಯವಾದ ಸ್ಥಿತಿನಲ್ಲಿದ್ದೀವಿ. ಪಾಪ ಅವರು ತೀರಾ ಮಡಿವಾಳ ಅಂದರೆ ಮಡಿವಂತಿಕೆ ಮತ್ತು ಯಾವ ರೀತಿ ಇರ್ತೀವಿ ನಾವು ಅನ್ನೋದನ್ನು ಪಾಪ ಭಾಳ ಸುದೀರ್ಘವಾಗಿ ಹೇಳಿದರು. ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸ್ಬೇಕು, ಆ ಒಂದು ಹಕ್ಕೊತ್ತಾಯವನ್ನು ಮಂಡಿಸಲಿಕ್ಕೆ ಅಲ್ಲಿ ನಾವು ಒಂದು ಸಭೆ ಮಾಡಿದ್ವಿ ಮಂಡ್ಯದಲ್ಲಿ. ಅದಕ್ಕಿಂತ ಮೊದಲು ಯಡಿಯೂರಪ್ಪನವರು ದರ ಚಿತ್ರದುರ್ಗದಲ್ಲಿ, ಸಿದ್ದರಾಮಯ್ಯನವ್ರನ್ನ ಬೆಂಗಳೂರಿನ ಎರಡು ಎರಡೂವರೆ ಲಕ್ಷ ಜನ ಬೃಹತ್ ಕಾರ್ಯಕ್ರಮ ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ, ಮೈಸೂರಿನಲ್ಲಿ ಎಲ್ಲ ಮಾಡಿದ್ದು ಉದ್ದೇಶನೇ ಈ ಸಮುದಾಯವನ್ನು, ನಮ್ಮ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರಿಸ್ಬೇಕು ಅಂತ. ದುರ್ದೈವ ನಮ್ಮ ಪರಿಶಿಷ್ಟ ಜಾತಿಗೂ ಸೇರಲಿಲ್ಲ, ನಮ್ಮ ಸಮಸ್ಯೆನೂ ಪರಿಹಾರ ಆಗಲಿಲ್ಲ. ಆದರೆ ಅವತ್ತು ಸಂಯುಕ್ತ ಸರ್ಕಾರ ಇತ್ತು. ದೇವೇಗೌಡರು ಹೇಳಿದ್ದು, ಇಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ ನಮಗೆ ಮೆಜಾರಿಟಿ ಇಲ್ಲ, ನಾನು ಯಾವುದೇ ಕಾರಣಕ್ಕೆ ಈ ಮಡಿವಾಳ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರಿಸುವ ಅಂತ ಒಂದು ವಾಗ್ದಾನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈ ನಾವು ಒಂದು ನಿಗಮವನ್ನು ಮಾಡಲಿಕ್ಕೆ ನಾನು ಕುಮಾರಸ್ವಾಮಿಗೆ ಹೇಳ್ತೇನೆ ಅಂದರು. ಬಹುಶಃ ಆ ನಿಟ್ಟಿನಲ್ಲಿ ಇವತ್ತು ಭಾಳಷ್ಟು ಬಹುಸಂಖ್ಯಾತ ಸಮುದಾಯದ ಒಂದು ಮಂಡಳಿ ಇದ್ದಂಗೆ ನಮಗೂ ಸಹ ಮಡಿವಾಳ ಮಾಚಿದೇವ ಒಂದು ಬೋರ್ಡ್ ನಿಗಮವನ್ನು ಮಾಡಿದ್ದಾರೆ. ಅದರ ಲಾಭ ನಷ್ಟ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಯಾಕೆಂದರೆ ದಿವಂಗತ ಸತ್ಯನಾರಾಯಣ ಸಾಹೇಬ್ರಿದ್ದಾಗ ನಾನು ಒಂದೇ ವರ್ಷದಲ್ಲಿ ಎಂಟು ಬೋರ್ವೆಲ್ ಕೊಡಿಸ್ದೆ. ಈಗ ಬರೋದೆಷ್ಟಪ್ಪ ಅಂದರೆ ಒಂದು ವರ್ಷಕ್ಕೆ ನಾಲ್ಕು ಬರುತ್ತೆ ಈ ಜಿಲ್ಲೆಗೆ. ಆ ಜಿಲ್ಲೆಗೂ ಏನಾಗಬೇಕು ಅಂದರೆ ನಾ ಯಾರ್ಯಾರು ಅರ್ಜಿ ಹಾಕವ್ರೆ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಅಲ್ಲಿ ಚೀಫ್ ಸೆಕ್ರೆಟ್ರಿಯವರು ಲಾಟ್ರಿ ಎತ್ತಬೇಕು. ಆ ನಾಲ್ಕು ಯಾರಿಗೆ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ. ಬಹುಶಃ ಅದೊಂದು ದುರ್ದೈವ. ಆದರೂ ಕುಮಾರಸ್ವಾಮಿಯವರು ಒಂದು ನಿಗಮವನ್ನು ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟರೆ, ಮುಂದುವರೆದು ಸಿದ್ದರಾಮಯ್ಯನವರು ಮಡಿವಾಳ ಮಾಚಿ ಜಯಂತಿಯನ್ನು ಈ ಎರಡನೇ ತಾರೀಕು ಅಲ್ಲ ಸಾರಿ ಒಂದು ಫೆಬ್ರವರಿ ಆಚರಣೆ ಮಾಡೋಂಥ ಒಂದು ಸರ್ಕಾರಿ ಆದೇಶವನ್ನು ಹೊರಟರು. ಆಗ ಹಾಗಾಗಿ ನಾನು ಸಿದ್ದರಾಮಯ್ಯನವ್ರನ್ನ, ಕುಮಾರಸ್ವಾಮಿಯವ್ರನ್ನ, ನಾನು ನಾನು ಆ ಪಕ್ಷದ ಒಬ್ಬ ಅತ್ಯುನ್ನತ ರಾಜ್ಯ ಮಟ್ಟದ ಒಬ್ಬ ಹುದ್ದೆಯನ್ನು ಅಲಂಕರಿಸಿದರು. ಎರಡೂ ಮುಖ್ಯಮಂತ್ರಿಗಳನ್ನು ಇವತ್ತು ನನ್ನ ಸಮುದಾಯದ ಪರವಾಗಿ ಪದೇ ಪದೇ ಈ ಸಣ್ಣ ಸಣ್ಣ ಸಭೆಗಳಲ್ಲಿ ಅಭಿನಂದಿಸಬೇಕಾದ್ದು ಮತ್ತು ಅವ್ರಿಗೆ ಗೌರವ ಸಲ್ಲಿಸ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹೌದು, ನಾನು ಕಳೆದ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದೆ ಇಲ್ಲೇನಾದರೂ ನಮ್ಮ ಸಮುದಾಯದವರು ಸಭೆ ಕರೆದವ್ರೆ ಅಂತ ನಾನು ಬಂದರೆ, ಇಲ್ಲ ನಿಮ್ಮ ಮಕ್ಕಳನ್ನ ನೀವು ಸ್ಕೂಲಿಗೆ ಕಳಿಸ್ಬೇಕು, ಅವ್ರು ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂದರೆ ದೇವರಾಣೆ ಆಮೇಲೆ ನಾನು ಕರೆಯೋದು ಬಿಟ್ಟರು. ಯಾಕೆಂದರೆ ನಿಮ್ಗೆ ಬುದ್ಧಿ ಇಲ್ಲ, ಈ ಮನುಷ್ಯ ಎಲ್ಲ ಚೆನ್ನಾಗಿರಬೇಕು, ನಮ್ಮನ್ನು ಸ್ಕೂಲಿಗೆ ಸೇರಿಸಿ ನಮ್ಮ ಕಸಬು ಬಿಡಿ, ಕುಲಕಸಬು ಬಿಡಿ ಅಂತ ಹೇಳ್ತಾವ ನಿಂತು. ನಾನು ಅವತ್ತೂ ಹೇಳಿರಲಿಲ್ಲ ನಿಮ್ಮ ಕುಲಕಸಬನ್ನು ಬಿಡಿ ಅಂತ ಹೇಳಲೇ ಇಲ್ಲ ನಾನು. ಇಲ್ಲ, ಮಕ್ಕಳನ್ನ ವಿದ್ಯಾವಂತರನ್ನ ಮಾಡಿ.
ಯಾಕೆಂದರೆ ಅವರು ವಿದ್ಯಾವಂತರಾದರೆ ಮಾತ್ರನೇ ನಾವೇನಾದರೂ ಸಾಧಿಸಲಿಕ್ಕೆ ಸಾಧ್ಯ. ರಾಜಕೀಯವಾಗಿ ಬಿಟ್ಬಿಡಿ. ಬಹುಶಃ ಈ ರಾಜ್ಯದಾಗೆ ನನ್ನ ಹೆಂಡತಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾನು ಮತ್ತು ನಿಮಗೆಲ್ಲ ಗೊತ್ತಿರೋ ಅಂಥ ರುದ್ರಪ್ಪನವರು, ಈ ಒಂದು ಅವರು ಕಾಂಗ್ರೆಸ್ಸಿಂದ, ನಾನು ಜೆ ಡಿ ಎಸ್ಸಿಂದ, ಮತ್ತೊಬ್ಬರು ಬಿ ಜೆ ಪಿಯಿಂದ, ಹಾಸನಿಂದ ಲಕ್ಷ್ಮಣ್ ಅಂತ ಮೂರೇ ಜನ ಆದರು. ಆನಂತರ ಯಾರೇನೂ ಆಗಲೇ ಇಲ್ಲ. ನಾವು ದಿವಂಗತ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ವಿಧಾನ ಪರಿಷತ್ ಸ್ಥಾನವನ್ನಾದರೂ ಕೊಟ್ಟರು. ನಂತರ ಶಂಕರಪ್ಪನವ್ರಿಗೆ ಕೊಟ್ಟರು, ಸದಾನಂದ ಗೌಡರಿಗೆ ಅಧಿಕಾರ ತ್ಯಾಗ ಮಾಡಿದರು. ಬಹುಶಃ ಅವ್ರು ಸದಾನಂದ ಗೌಡರಿಗೆ ಅಧಿಕಾರ ತ್ಯಾಗ ಮಾಡೋಂಥ ಸಂದರ್ಭದಲ್ಲಿ ಏನಾದರೂ ದೊಡ್ಡ ಮನಸ್ಸನ್ನು ಮಾಡಿದ್ದಿದ್ರೆ, ಇಲ್ಲ ನಾನು ರಾಜೀನಾಮೆ ಕೊಡ್ತೀನಿ, ಅವತ್ತು ಯಾರು ಕೊಡ್ಲಿಕ್ಕೆ ಸಿದ್ಧ ಇರಲಿಲ್ಲ. ಅದು ನಮ್ಮದೇ ಸಮುದಾಯದ ಮುಖಂಡ ಅವತ್ತು ರಾಜೀನಾಮೆ ಕೊಟ್ಟವರು ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಸಮಾಜ ಅಂದರೆ ಅದು ಮಡಿವಾಳ ಸಮಾಜ. ಅವತ್ತು ದುರಂತ, ಅವತ್ತು ಅವ್ರು ಕೇಳಲಿಲ್ಲ. ನೀವು ಇಲ್ಲ ನೀವು ಕ್ಯಾಬಿನೆಟನ್ನು ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿದ್ರೆ, ಒಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರೆ ಮಾತ್ರ ನಾವು ರಾಜೀನಾಮೆ ಕೊಡ್ತೇನೆ ಅಂದರೆ ದೇವರಾಣೆ ಸದಾನಂದ ಗೌಡರದ್ದು ವಿಶಾಲವಾದಂಥ ಮನೋಭಾವನೆ ಇತ್ತು, ಸೇರಿಸ್ಕೊಳ್ತಾರೆ. ದೂರ ಅಂತ ನಮ್ಗೆ ಹಣೆ ಬರ ಇಲ್ಲ, ಆಗಲಿಲ್ಲ. ಆನಂತರ ಬಹುಶಃ ನಮ್ಮಲ್ಲಿ ಪರಮ ಪೂಜ್ಯ ನಮ್ಮ ಮಾಚಿದೇವ ಚಿತ್ರದುರ್ಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅನೇಕ ಹೋರಾಟವನ್ನು ಮಾಡಿದ್ವಿ. ಎಲ್ಲಿ ಮಾಡಿದರು ಬಹುಶಃ ನಾವಂತೂ ಹಂಗಂತಲೇ ಇದ್ದೀವಿ. ಇಲ್ಲಿ ಕರೆದ್ರು ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿ, ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡಿದ್ರು ಅದನ್ನು ಸೇರಿಸಿ, ತುಮಕೂರಲ್ಲಿ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ನಡೀತೈತೆ, ಅಲ್ಲೂ ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿ, ರಾಜ್ಯ ಮಟ್ಟದಾಗ ನಡೀತೈತೆ, ಅಲ್ಲೂ ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿ. ಇದು ಬಿಟ್ಟರೆ ನಮ್ಮದು ಯಾವುದೇ ವಾಯ್ಸ್ ಇಲ್ಲ. ಆದರೆ ಬಹುಶಃ ಇದೊಂದು ದುರಂತ, ಇಲ್ಲಿ ನಾವು ಇದನ್ನು ಮಾತಾಡುವಂಥ ವೇದಿಕೆ ಅಲ್ಲ ಅಂತ ನಾನಾದರೂ ಹೇಳ್ತಾ, ಬಹುಶಃ ಏನೇ ಆಗಲಿ, ಆಗಲೇ ಯಾವಾಗ ಶಾಸಕರು ಬರ್ತಾರೆ ಅಂದರೆ, ಯಾಕಂದ್ರೆ ನಾನು ಜಯಚಂದ್ರ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಮಾತಾಡೋಕ್ಕೆ ಹೋಗಲ್ಲ ಅಂದರೆ, ನಾನು ಮಾತಾಡಿದರೆ ಇಲ್ಲ ರಂಗಸ್ವಾಮಿ ನನ್ನ ಆ ಮಡಿವಾಳ ಜಯಂತಿ ಕಾರ್ಯಕ್ರಮದಾಗೂ ನಾನು ಬರಲಿಲ್ಲ ಸರ್ ಅಂದ್ಬಿಟ್ಟ ಅಂತಾರೆ. ತಿರ್ಗಿ ಅವ್ರು ಯಾವಾಗ ಜೊತೆಗೆ ಸಿಗ್ತಾರೆ, ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಾವಿನ್ನೂ ಬಲಾಢ್ಯರಲ್ಲ, ಬಲಾಢ್ಯರಿದ್ದೀವಿ. ಬಹುಶಃ ನಾಲ್ಕು ಸಾವಿರ ಜನ ಮತದಾರರು ಯಾವುದಾದ್ರೂ ಒಂದು ಪಾರ್ಟಿಗೆ ಜಯಚಂದ್ರ ಅವ್ರನ್ನೂ ಸೋಲಿಸ್ಬೋದು, ರಾಜೇಶ್ ಗೌಡ್ರನ್ನೂ ಸೋಲಿಸ್ಬೋದು, ಉಗ್ರೇಶ್ನೂ ಸೋಲಿಸ್ಬೋದು. ಗೆಲ್ಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆ ಶಕ್ತಿ ನಮ್ಮ ಸಮುದಾಯಕ್ಕಿದೆ. ಆದರೆ ಏನು ಮಾಡೋದು, ನಾನೊಂದು ಕಡೆ ಹೋಗ್ತೀನಿ, ಮಹೇಶ್ ಒಂದು ಕಡೆ ಹೋಗ್ತಾನೆ, ಜ್ಞಾನೇಶಣ್ಣ ಒಂದು ಕಡೆ ಹೋಗುತ್ತೆ, ಈಶ್ವರಪ್ಪನವ್ರು ಒಂದು ಕಡೆ ಹೋಗ್ತೀವಿ, ನೀವೆಲ್ಲ ಮತ್ತೊಂದು ಕಡೆ ಹೋಗ್ತೀವಿ. ಹಾಗಾಗಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ಯಾವ ಪಾರ್ಟಿಯರು ಹೆದರ್ಕಮಲ್ಲ, ಯಾವ ಶಾಸಕರು ಹೆದರ್ಕೊಳ್ಳಲ್ಲ, ಯಾವ ವಿಧಾನ ಪರಿಷತ್ ಸದಸ್ಯರು ಬರೋದಿಲ್ಲ ನಮ್ಮ ಕಾರ್ಯಕ್ರಮ. ಯಾಕೆ ಅಂದರೆ ಯಾರ್ಯಾರು ಬೇಕಾದರೂ ನಾಲ್ಕು ನಾಲ್ಕು ಜನ ಯಾವ ಮೂಲೆಯಿಂದ ಕರ್ಕೊಂಡು ಹೋಗ್ತೀವಿ. ಆದರೂ ಬಹುಶಃ ನನ್ನ ತಾಲೂಕು ಆಡಳಿತ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಆಗಲೇ ಹೇಳಿದೆ, ಇಲ್ಲ ನಾವು ಬಂದ ತಕ್ಷಣ ಸ್ವಲ್ಪ ಇಲ್ಲಿ ಅಸ್ತವ್ಯಸ್ತ ಇತ್ತು. ನಮ್ಮ ಡೆಪ್ಟಿ ತಹಶೀಲ್ದಾರ್ ನಾಗರಾಜ್ ಅವರು ಭಾಳ ಬುದ್ಧಿವಂತರಿದ್ದಾರೆ, ಎಲ್ಲನೂ ತಹಶೀಲ್ದಾರ ಮೇಲೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಕಾಂತಣ್ಣಲ್ಲಿ ಇಲ್ಲಿ ಬಂದಾಗ ಬಹುಶಃ ಇಲ್ಲಿ ಎರಡು ಬಾಳೆಕಂದು ಇರಲಿಲ್ಲ, ಹೂನಾರನೂ ಇರಲಿಲ್ಲ, ಏನೂ ಇರಲಿಲ್ಲ. ಬಹುಶಃ ನನಗೆ ನಾನೇ ವಾಪಸ್ ಹೋಗುವಂಥ ಮನಸ್ಥಿತಿನಲ್ಲಿದ್ದೆ.
ಆದರೆ ಮತ್ತೆ ತಹಶೀಲ್ದಾರ್ ಅವರು, ರಂಗಸಾಮಣ್ಣರೇ ನೀವು ಬುದ್ಧಿವಂತರು ಹಿಂಗೆ ಹೋಗ್ಬಿಟ್ರೆ ಹೆಂಗೆ ಅಂತ ಪುನಃ ಏನಾದರೂ ಅವ್ರು ಹೇಳಿದರೆ ಮತ್ತೆ ವಾಪಸ್ ಬಂದರೆ ನನಗೆ ನಾನೇ ದ್ರೋಹ ಮಾಡ್ಕೊಳಂಗಾಗತ್ತೆ ಅಂತ ಅಂತೂ ಉಳದೆ ಇವ್ರ ಜೊತೆಯಲ್ಲಿ. ಬಹುಶಃ ಮುಂದಿನ ದಿನದಲ್ಲಿ ಹಂಗೆ ಆಗೋದು ಬೇಡ ಅನ್ನೋಂಥ ವಿನಂತಿಯನ್ನು ಮಾಡ್ತಾ, ಯಾಕೆಂದರೆ ಈ ಹತ್ತುವರೆಗೆ ಕಾರ್ಯಕ್ರಮ ಮುಗಿದ ತಕ್ಷಣ ಇಡೀ ತಾಲೂಕು ಆಡಳಿತ ನನ್ನ ನಾನು ಅವ್ರ ಜೊತೆ ಇರ್ತೀನಿ, ಅವ್ರನ್ನ ನಾನು ಸಾರ್ವಜನಿಕವಾಗಿ ಬೇರೆ ಬೇರೆ ಕೆಲಸಕ್ಕೆ ಬಳಸ್ಕೊಳ್ಳೋ ಅಂಥ ಅದಿದ್ದರು ಎಲ್ಲ ಒಂದು ಕಡೆ ಸಮಾಜದ ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ ಅನ್ಯಾಯ ಆಗುತ್ತೆ ಅನ್ನೋಂಥ ಸಂದರ್ಭದಲ್ಲಿ ಬಹುಶಃ ನಾನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಮಾತನ್ನ ಹೇಳ್ತಾ, ಬಹುಶಃ ನಮ್ಮವ್ರು ಬರೋದು ಬೇಳೆ ಎಣಿಕೆ ಅಷ್ಟು ಜನ ಯಾರಾದರೂ ಬಂದರೆ ದಯಮಾಡಿ, ನಿಮಗೆ ಒಳ್ಳೆ ಮನಸ್ಸಿದೆ, ನಮ್ಮವ್ರು ಬಂದಾಗ ಮಹೇಶ್ ಬರ್ಬೋದು, ಈಶನ್ ಈಶ್ವರಪ್ಪ ಈಶ್ವರಪ್ಪ ಬರೋದಿಲ್ಲ, ಯಾಕೆಂದರೆ ಅವ್ರು ರಾಜಕೀಯ ಅಂದರೆ ವಾಕ್ರಿಕೆ. ಮಹೇಶನ್ ನಗರಸಭಾ ನಾಮಿನೇಷನ್ ಮೆಂಬರ್ ಮಾಡಿವ್ರೆ, ಹಂಗಾದ್ರೂ ಶಿರಾಜ್ ಏನಕ್ಕಾದರೂ ಸಾರ್ ಅಂತ ತಹಶೀಲ್ದಾರ್ ಸಾಹೇಬ್ರ ಹತ್ರ ಬರಬೇಕು, ಬರ್ಬೋದು, ಬರಬೇಕಾಗುತ್ತೆ. ನಾವೆಲ್ಲ ಸಾರ್ವಜನಿಕ ಜೀವನದಾಗಿರೋರು ಅನಿವಾರ್ಯ ಸಣ್ಣ ತಪ್ಪು ತಪ್ಪುಗಳನ್ನು ದೊಡ್ಡದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಆದರೂ ನಾವು ವಿದ್ಯಾವಂತರಾಗಬೇಕು, ಆ ಮೂಲಕ ನಮ್ಮ ಹೋರಾಟಗಳು ನಡಿಬೇಕು. ಯಾವತ್ತಾದರೂ ಒಂದಿನ ಏನು ಹದಿನೆಂಟು ರಾಜ್ಯದಲ್ಲಿ ನಾವು ಪರಿಶ್ ಜಾತಿ ಇದ್ದೀವಿ, ನನ್ನೂ ಪರಿಶಿಷ್ಟ ಜಾತಿ ಇದ್ದೀವಿ, ಇಲ್ಲೂ ಒಂದಿನ ಆ ಕೆಲಸ ಆಗುತ್ತೆ. ನಮ್ಮನ್ನೇ ಯಾಕೆ ಪರಿಶಿಷ್ಟ ಜಾತಿಗೆ ಸೇರಿಸಲ್ಲ ಅಂದರೆ, ಬಹುಶಃ ಈಗಾಗಲೇ ಹರಿಜನರು ಒಂದು ಕಡೆ, ಮತ್ತು ಬಲಗೈ ಒಲೆಯವರು ಒಂದು ಕಡೆ, ಲಂಬಾಣಿಸ್ ಒಂದು ಕಡೆ, ಅವ್ರು ಮೂರು ಜನ ಹೋರಾಟ ಮಾಡ್ತಾರೆ. ಮತ್ತೆ ನಮ್ಮನ್ನು ಎಸ್ ಸಿಗೆ ಸೇರಿಸ್ಬಿಟ್ರೆ ಯಾವಾಗ ಏನಾಗುತ್ತೆ ಅಂದರೆ, ನಾವು ಅಡುಗೆ ಮನೆಗೆ ಹೋಗ್ತೀವಿ, ದೇವ್ರ ಮನೆಗೆ ಹೋಗ್ತೀವಿ, ಯಾಕೆಂದರೆ ನಮ್ಮ ಸಮುದಾಯಕ್ಕೆ ಒಳ್ಳೆ ಇತಿಹಾಸ ಐತೆ. ಆವಾಗ ಅವರೆಲ್ಲ ಶಾಸಕರು ಕಮ್ಮಿ ಆಗ್ತಾರೆ, ನಮಗೆ ಜಾಸ್ತಿ ಸಿಕ್ಬಿಡುತ್ತೆ, ಸಿಂಹಪಾಲು ದಕ್ಕಿಸ್ತೆ ಅಂತ ಆ ಎರಡೂ ಮೇಜರ್ ಕಮ್ಯುನಿಟಿಯವರು ನಮ್ಮನ್ನು ಅವು ಬೀಳ ಬಿಡೋದಿಲ್ಲ. ಹದಿನೆಂಟು ರಾಜ್ಯದಾಗಿದ್ದರು. ಬಹುಶಃ ನಾನು ಈಗ ಕೇಳಿದೆ, ನಾನು ಮೊನ್ನೆನೂ Ravi Varma Kumar supreme court advocate ಜೊತೆ, ಸರ್ ತಾವು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು, ಏನಾದರೂ ಸುಪ್ರೀಂ ಕೋರ್ಟ್ ಮುಂದೆ ಏನಾದರೂ ಹದಿನೆಂಟು ರಾಜ್ಯದಲ್ಲಿರೋದ್ರಿಂದ ನೀವೇನಾದರೂ ದೊಡ್ಡ ಮನಸ್ಸು ಮಾಡಿದರೆ ನೀವು ನಮ್ಮ ತಾಲ್ಲೂಕಿನವರು, ಇಡೀ ನಮ್ಮ ಸಮುದಾಯ ನಿಮ್ಮದೇ ಫೋಟೋ ಇಟ್ಕೊಂಡು ಪೂಜೆ ಮಾಡೋಂಥ ಅವಕಾಶ ಬರುತ್ತೆ ಅಂತ. ಇಲ್ಲ, ನಿಮ್ಮ ಅನ್ನಪೂರ್ಣಮ್ಮನವರು ವರದಿನ ಬುಕ್ಲೆಟ್ ತಂದ್ಕೊಡು ರಂಗಸ್ವಾಮಿ, ನಿಮ್ಮ ಹತ್ರ ಏನಿದೆ ತಂದ್ಕೊಡು, ನಾನು ಪ್ರಾಮಾಣಿಕವಾಗಿ ಅದನ್ನು ಸ್ಟಡಿ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿದರು. ಸೊ ಇನ್ನು ಮುಂದೆ ತಾವು ದಯಮಾಡಿ ನನ್ನ ಸಮುದಾಯದವರು ಅಲ್ಲ, ನೀವು ಚುನಾವಣೆ ಬಂದಾಗ ಯಾರು ಯಾವ ಪಾರ್ಟಿಗೆ ಬೇಕಾದರೂ ಹೋಗಿ, ಯಾವ ಪಾರ್ಟಿಗೆ ಬೇಕಾದರೂ ಕೆಲಸ ಮಾಡಿರಿ, ನಾನು ಬೇಡ ಅಂತ ಹೇಳಲ್ಲ. ಸಂದರ್ಭ ಬಂದಾಗ ಯಾರು ನಮ್ಮನ್ನು ಅಥವಾ ನಮ್ಮ ಸಮಾಜವನ್ನು ರಕ್ಷಣೆ ಮಾಡ್ತಾರೆ ಅಂದರೆ ಆ ಸ ಆ ಮುಖಂಡನ ಜೊತೆ, ಆ ಪಕ್ಷದ ಅಭ್ಯರ್ಥಿ ಜೊತೆ ಹೋಗ್ಬೇಕಾದ್ದು ಅನಿವಾರ್ಯ. ಅವಾಗ ಏನಾಗುತ್ತೆ ಅಂದರೆ ನಮ್ಮನ್ನು ಇನ್ನೊಬ್ಬರು ಈ ಹೋದ ಸಾರಿ ನಮ್ಮನ್ನು ಸೋಲಿಸಿದ್ರು. ಮೋಸ್ಟ್ಲಿ ನಮ್ಮ ನಾಯಕರಟ್ಟಿನಲ್ಲಿ ಸ್ನೇಹಿತರಲ್ಲಿ ಕೂತಿದ್ದಾರೆ, ಮಹೇಶನ್ನು ಸೇರಿಸ್ಕೊಂಡು. ರಾಮಣ್ಣ ನಂಗೆ ಟಿಕೆಟ್ ಕೊಡಬಾರ್ದು ಅನ್ನೋ ಅಂತ ಒಂದು ಸಣ್ಣ ವ್ಯತ್ಯಾಸ ಆಗಿದ್ದಕ್ಕೆ ನಾನು ಇವರಿಗೆಲ್ಲ ರಿಕ್ವೆಸ್ಟ್ ಮಾಡಿ, ಬಹುಶಃ ರಾಮಣ್ಣನ ಐದು ವರ್ಷ ಅವರು ನಗರಸಭಾ ಮೆಂಬರೇ ಆಗಲಿಲ್ಲ, ಸೋಲ್ಸಿರೋದು ನಮ್ಮ ಸಮುದಾಯ ಅಂದರೆ ನನಗೆ ಭಯ ಇಲ್ಲ ನನಗೆ. ಯಾಕೆಂದರೆ ಇಲ್ಲಿ ಮಾತಾಡ್ತಿರೋದು ನನ್ನ ಸಮುದಾಯದ ಬಗ್ಗೆ ಮಾತಾಡ್ತೀನಿ, ಈ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತೀನಿ. ಹಂಗಂದರೆ ನಾವು ಅಸಹಾಯಕರ ಇಲ್ಲ. ಹಾಗಾಗಿ ಇಂಥ ಸಂದರ್ಭ ಸಂ ಸಮಯ ಸಂದರ್ಭಗಳಲ್ಲಿ ನೀವು ಒಗ್ಗಟ್ಟಾಗಿ ಅನ್ನೋಂಥ ವಿನಂತಿಯನ್ನು ಮಾಡ್ತಾ, ಮತ್ತೆ ನಮ್ಮ ತಹಶೀಲ್ದಾರ್ ಸಾಹೇಬ್ರಲ್ಲಿ ಒಂದು ವಿನಂತಿ ಮಾಡ್ತೇನೆ. ಇಲ್ಲಿ ನಮ್ಮ ಮಡಿವಾಳ ಮಾಚಿ ಜಯಂತಿ ಮಾಡ್ತೀರಾ, ಕನಕ ಜಯಂತಿ ಮಾಡ್ತೀರಾ, ಶ್ರೀಕೃಷ್ಣ ಜಯಂತಿ ಮಾಡ್ತೀರಾ, ಇನ್ಯಾವು ಸರ್ ಎಲ್ಲ ಸಮಾಜದ್ದು, ಎಲ್ಲ ಸಮಾಜದ ಸ
ಇಪ್ಪತ್ತೈದು ಸಮಾಜದ್ದು ಮಾಡ್ತೇವೆ. ಇಪ್ಪತ್ತೈದು, ಸುಮಾರು ಇಪ್ಪತ್ತೈದು ಸಮಾಜದ್ದು ಮಾಡ್ತೇವೆ.
ಮಾಡ್ತೀರಾ? ಅದರಲ್ಲಿ ಪ್ರತಿ ಕಾರ್ಯಕ್ರಮದ ದಿನ ಒಂದು ಪ್ಲಾಸ್ಟಿಕ್ದು ಫೋಟೋ ಹುಡ್ಕೋ ಅಂಥದ್ದು ತಾಲೂಕು ಆಡಳಿತದ ದುರ್ದೈವ. ಅದಕ್ಕೆ ನೀವು ಅನುಮತಿ ಕೊಡೋದಾದರೆ ಬಹುಶಃ ಒಂದು ಎಂಟರಿಂದ ಹತ್ತು ಸಮುದಾಯಗಳ, ಯಾಕೆಂದ್ರೆ ನಾನು ಯಾಕೆ ಹತ್ತು ಸಮುದಾಯಗಳನ್ನ ಆರಿಸ್ತೀನಿ ಅಂದರೆ, ಮತ್ತೆ ಇಲ್ಲಿ ಯಾರಾದರೂ ಬಂದು ಹಿಂಗೆ ನೋಡಿದರೆ ಸೊ ಇದು ಯಾರು ಮಾಡಿಸ್ಕೊಟ್ರು ಅಂದು, ನಾನಲ್ಲಿ ನಾನು ಜಾತಿ ಹೆಸರು ಹಾಕ್ತೀನೋ ನಾನು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಅಂತ ಹಾಕ್ತೀನೋ ಗೊತ್ತಿಲ್ಲ. ಬಹುಶಃ ಒಂದು ಫೋಟೋ ಹತ್ತು ಸಮುದಾಯದ ಕಾರ್ ಸಮುದಾಯದ ಗುರ್ತಿರುವಂಥ ಆ ಜಯಂತಿಯ ಮಹಾನುಭಾವರ ಒಂದು ಭಾವಚಿತ್ರವನ್ನು ಇಲ್ಲಿ ಹತ್ತು ಅಳವಡಿಸ್ಲಿಕ್ಕೆ ನೀವು ನನಗೆ ಅನುಮತಿ ಕೊಟ್ಟರೆ ಬಹುಶಃ ನನ್ನ ಸಮುದಾಯದ ಪರವಾಗಿ ಆ ಕೆಲಸ ಮಾಡ್ತೀವಿ, ಅದಕ್ಕೆ ಅವಕಾಶ ಕೊಡಿ. ಆ ಮೂಲಕನಾದರೂ ಪ್ರತಿ ವರ್ಷ ಎಲ್ಲ ಸಮುದಾಯದ ಕಾರ್ಯಕ್ರಮ ಮಾಡುವಾಗ ಪಾಪ ನೋಡಪ್ಪ ಅಲ್ಲಿ ಕನಕ ಜಯಂತಿ ಮಾಡ್ತಾರೆ, ಆ ಇವರು ಕುರುಬರದ್ದು ಇವ್ರದ್ದು ಎಲ್ಲ ನಮ್ಮದು ನೋಡಪ್ಪ ಒಂದು ಒಂದು ನೋಡೋಕೆ ಒಂದು ಫೋಟೋ ಹಿಡ್ಕೊಂಬ, ಅದು ದುರ್ದೈವ. ಅದು ಬಹುಶಃ ಅದು ನಿಮ್ಮಿಂದನಾದರೂ ನಿಮಗೆ ಕೊನೆ ಆಗಲಿ, ಆ ಒಂದು ಅವಕಾಶ ನನಗೆ ಕೊಡಿ ಅಥವಾ ನನ್ನ ಸಮುದಾಯದ ಪರವಾಗಿ ಅಂತ ವಿನಂತಿಯನ್ನು ಮಾಡ್ತಾ, ತಾವು ನನ್ನ ಸಮುದಾಯದವರು ನೀವು ಯಾರಾದರೂ ಬಂದರೆ ಅಥವಾ ನಮ್ಮ ಸ ನಮ್ಮ ಭಾಳ ಕಡಿಮೆ ನಾವು ಬಂದರೆ ಏನಾದರೂ ನಿಮ್ಮನ್ನು ಕೇಳಲಿಕ್ಕೆ ಬಂದರೆ ದಯಮಾಡಿ ಎಲ್ಲ ಅವಕಾಶವನ್ನು ತಮ್ಮ ಕೈಲಾದ ನೆರವನ್ನು ಸಹಾಯವನ್ನು ಕೊಡಬೇಕು ಅನ್ನೋಂಥ ಮಾಡಿ ಹೇಳ್ತಾ, ಈಗಾಗಲೇ ನಮ್ಮ ಸುದರ್ಶನ್ ಈಗಿಲ್ಲ ಸರ್, ಯಾರಿಗೋ ಬೇರೆ ಚಾರ್ಜ್ ಕೊಡ್ಸೋರೆ, ನಂಗೆ ಅದರ ಅವಶ್ಯಕತೆ ಮಾತಾಡೋ ಅವಶ್ಯಕತೆ ಇಲ್ಲ.
ಜಾಗದ್ದು ಒಂದ್ಸರಿ.
ನಮ್ಗೆ ಈಗಾಗಲೇ ನಮ್ಮ ನಿವೇಶನ ಕೊಡಲಿಕ್ಕೆ ಮಾನ್ಯ ಜಯಚಂದ್ರ ಅವರು ಸಹ ಯಾವುದೋ ಒಂದು ಜಾಗ ಗುರುತಿಸಿದ್ದಾರೆ ಅಂತ ಆಗಿದೆ. ಆ ಜಾಗವನ್ನು ಕೊಡೋದಕ್ಕೆ ತಾವು ವಿಶೇಷ ಆಸಕ್ತಿ ವಹಿಸಿ ಬಹುಶಃ ಎಲ್ಲ ತಹಶೀಲ್ದಾರ್ಗಳ ಕ್ರೆಡಿಟನ್ನು ತಾವು ತಗೋಬೇಕು ಅನ್ನೋ ಅಂತ ಬಹಳ ಪ್ರಮುಖವಾದಂಥ ಒಂದು ಒತ್ತಡವನ್ನು ತರ್ತಾ, ಮತ್ತು ಈಗಾಗಲೇ ಯಾರೋ ಹೇಳಿದರು ರಾತ್ರಿ ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ ವಾಟ್ಸಪ್ಪಲ್ಲಿ, ಏನು ಅಂದರೆ ಯಾರೋ ವಾಲ್ಮೀಕಿ ಹೆಸರಿನ ಮೇಲೆ ಒಂದು ಡ್ರೈ ಪವರ್ ಡ್ರೈ ಕ್ಲೀನನ್ನು ಮಾಡಿ ಆ ಮೂಲಕ ಅದೆಲ್ಲ ಕಾರ್ಡ್ ಪ್ರಿಂಟ್ ಮಾಡಿಸಿ ಎಲ್ಲರಿಗೆ ಹಂಚುವಂಥ ಕೆಲಸ ಆಗ್ತಿದೆ. ಬಹುಶಃ ಹಂಗಾದಾಗ ಶಿರಾನಗರದಲ್ಲಿ ಸುಮಾರು ನೂರಕ್ಕಿಂತ ನೂರಕ್ಕಿಂತ ಅತಿ ಅಧಿಕ ಸಮುದಾಯದವರು ಆ ವೃತ್ತಿಯನ್ನು ಅವಲಂಬಿಸಿ ವೃತ್ತಿಯನ್ನೇ ಮಾಡಿ ಜೀವನ ಮಾಡ್ತಾಯಿದ್ದಾರೆ. ಅವ್ರಿಗೆ ತೊಂದರೆ ಆಗ್ತೈತೆ. ದಯವಿಟ್ಟು ತಾವು ತಾಲೂಕು ದಂಡಾಧಿಕಾರಿಗಳಾಗಿ ಅಗತ್ಯ ಬಿದ್ದರೆ ನಮ್ಮವರಿಂದ ಒಂದು ಮನವಿ ಪತ್ರನ ಸ್ವೀಕರಿಸಿ ಬಹುಶಃ ಅದರಿಂದ ಸಾಧಕ ಬಾಧಕದ ಬಗ್ಗೆ ಒಂದು ಜಂಟಿ ಸಭೆ ಮಾಡಿ ಅದರ ಒಂದು ಸಮಸ್ಯೆಯ ಪರಿಹಾರಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಿಮ್ಮೆಲ್ಲರಿಗೆ ನಮಸ್ಕಾರ.